ಹಾಯ್, ಹಲೋ, ನಮಸ್ತೆ. ಭಾಗ್ಯ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸೊ ಆ್ಯಕ್ಚುಲಿ ನಾವು ಮನೆ ಪೂರ್ತಿ ಪೇಂಟ್ ಮಾಡಿದ್ವಿ. ಆ ವೀಡಿಯೋಸ್ ನೀವು ನಮ್ಮ ಚಾನಲ್ ನೋಡ್ಬೋದು. ಇನ್ನು ಮನೆ ಒಳಗಡೆ, ಮನೆ ಆಚೆ ಎಲ್ಲ ಪೇಂಟ್ ಮಾಡಿದ್ದು. ಸೊ ನಾವು ಯಾಕೆ ಪೇಂಟ್ ಮಾಡಿದ್ವಿ ಅಂದರೆ, ನಮ್ಮ ಅಕ್ಕಂದು ಮದುವೆ ಇತ್ತು. ಸೊ ಅದಕ್ಕೆ ನಾವು ಮನೆ ಪೇಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಷ್ಟು ದಿನ ನೀವು ಮನೆ ಪೇಂಟಿಂಗ್ ನೋಡಿದ್ರಲ್ವ, ಈಗ ನೆಕ್ಸ್ಟ್ ನೀವು ನಮ್ಮ ಅಕ್ಕನ ಮದುವೆ ಸೆಲೆಬ್ರೇಷನ್ ಎಲ್ಲ ಯಾವ ಥರ ಆಯಿತು, ಏನೇನೆಲ್ಲ ಶಾಸ್ತ್ರಗಳು ಮಾಡಿದ್ವಿ, ಹೆಂಗೆ ಮದುವೆ ಆಯಿತು, ಅದನ್ನೆಲ್ಲ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಆ ವಿಡಿಯೋಸ್ ನಿಮಗೆ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಎಸ್, ಅದು ಒಂದು ಚಿಕ್ಕ ಟೀಸರ್ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಏನೆಲ್ಲ ಮಾಡಿದ್ವಿ ಅಂತ. ಆಬ್ವಿಯಸ್ಲಿ ಮದುವೆ ಅಂದರೆ ಶಾಪಿಂಗ್ ಇರುತ್ತೆ. ನಾವು ಶಾಪಿಂಗ್ ಅಂತ ಚಿಕ್ಕಪೇಟೆಗೆ ಹೋಗಿದ್ವಿ.
ಹಲೋ, ಎಲ್ಲಿದ್ದೀವಿ?
ನಾವಿವತ್ತು ದಾಸರಳ್ಳಿಯಲ್ಲಿರುವ ಸೌಂದರ್ಯ ಹೋಟೆಲ್ ಇದ್ದೀವಿ. ಇವತ್ತು ಲಂಚ್ ತುಂಬ ಸೂಪರ್ ಆಗಿರುತ್ತೆ ಅಲ್ಲಿ, ಅದಕ್ಕೆ ನಾವು
ಒಂದು ಕಟ್ಟಲ್ಲಿ ಎಷ್ಟಿದೆ ಅವತ್ತು?
ಗೊತ್ತಿಲ್ಲ.
ಬಿಚ್ಚದಲ್ಲ.
ಹ್ಞೂ. ಸಾಕು, ಮಸ್ತ್ ಐತೆ ಮನ.
Let's see what's your dare is. Me dare ఏంటి? Prank call to celebrity.
ಇನ್ನೊಂದೇನಾದ್ರು ಕೂಡ ಆ ಕಡೆ.
ಅಲ್ಲಿ
ಏ, ನಾವೆಲ್ಲ ಕಾಣ್ತೀವಿ, ಎಲ್ಲರೂ ಕಾಣ್ತೀವಿ.
ನಾವು ಕಾಣಲ್ಲ, ಎಲ್ಲಿ ಬಿಡಿ. ಫೈನಲಿ ನಾವು ನಮ್ಮ ಸಾಮಾನು ಸರಕುಗಳನ್ನು ತೆಗೆದುಕೊಂಡು ನಮ್ಮ ಬಸ್ ನಿಲ್ದಾಣದಲ್ಲಿ ನಿಂತುಕೊಂಡಿದ್ದೇವೆ.
ಇವು ಅಲ್ಲಿ 90 ವರ್ಷ ಆಗೈತೆ.
ಯಾವಾಗ ಯಾವಾಗ ಹೋಗಿರೋದು ಗೊತ್ತಾ ನಿಮಗೆ? ನೀನು ಸ್ಕೂಲಿಗೆ ಹೋಗೋದು.
ಹೋಗ್ಬಿಡ್ತಾರೆ ನಾವು.
ಯಾವ್ದ? ಅದೇ ಅಂಗಡಿ. ಈ ಥರ ಸೀರೆನ ತಂದ್ರೆ ಆತು, ಆಮೇಲೆ ನೆಕ್ಸ್ಟ್ ತಗೊಳ್ಳೆ.
ಇದೇ ಚೆನ್ನಾಗೈತೆ ಹೇಳಕ್ಕ.
ಹಾಂ. ಹ್ಞೂ.
ನೋಡಿದ್ರಲ್ವಾ ಇಷ್ಟೊತ್ತು ಎಲ್ಲ ಶಾಸ್ತ್ರನ ಅಪ್ಲೋಡ್ ಮಾಡ್ತೀನಿ, ನೋಡಿಬಿಟ್ಟು ನಮ್ಮ ಅಕ್ಕ ಭಾವನ ಆಶೀರ್ವಾದ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.